ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ. ನೋಡಿ, ಅಂಕಗಳು ನಲವತ್ತಿವೆ, ಅವಧಿ ತೊಂಬತ್ತು ನಿಮಿಷ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆ. ಮೊಲೆಯ ಹಾಲಂತಂತೆ ಡ್ಯಾಶ್ ಬಾಗಿ ಅಂದಲ್ಲಿ ಸವಿಜೇನು ಅಂತ ಬರಿಬೇಕು. ಕಿಶೋರ್ನ ಅಜ್ಜಿಯ ಮನೆ ಡ್ಯಾಶ್ ತಪ್ಪಲಿನಲ್ಲಿದೆ ಅಂದರೆ ಬೆಟ್ಟದ ತಪ್ಪಲಿನಲ್ಲಿದೆ. ರಾಗಿಯು ಮುಗಿದಾವು ರಾಜಾನ್ನ ಹೆಚ್ಚಾವು. ಇನ್ನು ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗೌರವ ಅಂದರೆ ವಿರುದ್ಧಾರ್ಥಕ ಯಾವುದು? ಅಗೌರವ ಅಂತ ಬರಿಬೇಕು. ಯುದ್ಧ ಸಮಾನಾರ್ಥಕ ಪದ ಯಾವುದು? ಕದನ. ಈ ಮುಂದೆ ಉತ್ತರಗಳು ಇವೆ, ಅವನ್ನು ಕೂಡ ತೋರಿಸ್ತೀನಿ. ಗುಂಪಿಗೆ ಸೇರಿದ ಪದ ಗುರುತಿಸಿ ಬರೆ. ಮಿಂಚು, ಭೂಮಿ, ಮಳೆ, ಗುಡುಗು. ನೋಡಿ, ಇದರಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಭೂಮಿ. ಏಕೆಂದರೆ ಮಿಂಚು, ಮಳೆ, ಗುಡುಗು ಎಲ್ಲ ಮಳೆಗೆ ಸಂಬಂಧಿಸಿದ್ದಿದೆ. ಭೂಮಿ ಒಂದೇ ಗುಂಪಿಗೆ ಸೇರದ ಪದ. ಪದ್ಯವನ್ನು ಪೂರ್ಣಗೊಳಿಸಿ. ನೆಲದ ಮೇಲೆ ಗುಟ್ಟ ಬೆಡ್ಡ ಮೇಲಕ್ಕೇರಿತು ಅಂತಿದೆ. ಪದ್ಯ ಏನಿದೆ ನೋಡೋಣ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಇಲ್ಲಿದೆ ನೋಡಿ, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಇನ್ನು ಕೊಟ್ಟಿರುವ ಪದ ವಾಕ್ಯ ಬಳಸಿ ಸ್ವಂತ ವಾಕ್ಯ ರಚಿಸಿರಿ ಅಂತ ಕೊಟ್ಟಿದ್ದಾರೆ. ಆಶೀರ್ವಾದ ಮತ್ತು ಯೋಚಿಸು ಅನ್ನೋದರ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತಂದಿದ್ದಾರೆ. ಆಶೀರ್ವಾದ ಮತ್ತು ಯೋಚಿಸು ಅನ್ನುವಂಥ ಪದಗಳನ್ನು ಕೊಟ್ಟಿದ್ದಾರೆ. ಕಿರಿಯರಾದ ನಾವು ಹಿರಿಯರ ಆಶೀರ್ವಾದ ಪಡೆಯಬೇಕು, ಈ ರೀತಿ ಉಪಯೋಗಿಸಿದ್ದಾರೆ. ಇನ್ನು ಯೋಚಿಸು ಅನ್ನೋದು ಹಣ ಖರ್ಚು ಮಾಡುವ ಮುನ್ನ ಯೋಚಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಹತ್ತನೇ ಪ್ರಶ್ನೆ ನೋಡಿ. ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ನೋಡಿ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು ಅಂತ ಯಾರು ಹೇಳ್ತಾರೆ? ತೆನಾಲಿ ರಾಮಕೃಷ್ಣ ವಿದ್ಯಾಸಾಗರನಿಗೆ ಹೇಳ್ತಾನೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ತೆನಾಲಿ ರಾಮಕೃಷ್ಣ ಅವರಿಗೆ ರಾಮಕೃಷ್ಣನು ವಿದ್ಯಾಸಾಗರ್ಗೆ ಹೇಳಿದ ಮಾತಾಗಿದೆ. ಯಾರು? ತೆನಾಲಿ ರಾಮಕೃಷ್ಣನು ವಿದ್ಯಾಸಾಗರನಿಗೆ ಹೇಳಿದ ಮಾತಾಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ ನೋಡಿ. ಹನ್ನೊಂದನೇ ಪ್ರಶ್ನೆಯಲ್ಲಿ ಇಲ್ಲ ಇಲ್ಲ ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ ಅಂತ ಯಾರು ಹೇಳಿದರು? ಯಾರು ಯಾರಿಗೆ ಹೇಳಿದರು? ಮೋಡವು ಇಲಿಗಳಿಗೆ ಹೇಳಿದ ಮಾತಾಗಿದೆ. ಮೋಡವು ಏನು ಹೇಳ್ತದೆ ಇಲಿಗಳಿಗೆ? ನನಗಿಂತನೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ ಅಂತ ಹೇಳ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆ ನೋಡಿ.
ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು ಅಂತ ಯಾರು ಹೇಳ್ತಾರೆ? ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು ಅಂತ ಯಾರು ಹೇಳ್ತಾರೆ? ಬಾಲಕ ತಾಯಿಗೆ ಹೇಳಿದ ಮಾತಾಗಿದೆ. ಬಾಲಕ ತಾಯಿಗೆ ಹೇಳಿದ ಮಾತಾಗಿದೆ. ಯಾರು ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದಂತ ಪ್ರಶ್ನೆ ಇದೆ. ಉತ್ತರ ಕನ್ನಡದ ಕಂತ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಇನ್ನು ಹದಿನಾಲ್ಕನೇ ಪ್ರಶ್ನೆ ಏನು ನೋಡಿದ್ವಿ ನೋಡಿ, ಇಲ್ಲೇ ಇದೆ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು ಅಂತ ಅದನ್ನು ನೋಡಿದ್ವಿ. ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಜಗತ್ತನ್ನು ಬೆಳಗುವವರು ಯಾರು? ಸೂರ್ಯ. ದಳ ಜಗತ್ತನ್ನು ಬೆಳಗುವವರು ಸೂರ್ಯ. ಮಕ್ಕಳು ಎಲ್ಲಿಗೆ ಹೊರ ಸಂಚಾರ ಹೊರಟರು? ಮಕ್ಕಳು ಎಲ್ಲಿಗೆ ಹೊರ ಸಂಚಾರ ಹೊರಟರು? ಮಕ್ಕಳು ಕಿಶೋರ್ನ ಅಜ್ಜಿಯ ತೋಟಕ್ಕೆ ಹೊರ ಸಂಚಾರ ಹೊರಟರು. ಮಕ್ಕಳು ಕಿಶ್ ಕಿಶೋರ್ನ ಅಜ್ಜಿಯ ತೋಟಕ್ಕೆ ಹೊರ ಸಂಚಾರ ಹೊರಟರು. ರಾಗಿಯು ಹೇಗೆ ಉದುರುತ್ತದೆ ಅನ್ನುವಂಥ ಪ್ರಶ್ನೆಗೆ ರಾಗಿಯು ಜಲ್ಲ ಜಲ್ಲಾನೆ ಉದುರುತ್ತದೆ. ರಾಗಿಯು ಜಲ್ಲ ಜಲ್ಲಾನೆ ಉದುರುತ್ತದೆ. ಇನ್ನು ಹದಿನೇಳನೇ ಪ್ರಶ್ನೆ ನೋಡಿ. ಬಿಸಿಲ ಜಳಕೆ ನೀರು ಏನಾಯಿತು? ಬಿಸಿಲ ಜಳಕೆ ನೀರು ಆವಿಯಾಯಿತು ಅಂತ ಉತ್ತರ. ಏಳನೇದು ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮಳೆಯೇ ಬಾರದಿದ್ದರೆ ಏನಾಗುತ್ತಿತ್ತು ಯೋಚಿಸಿ ಬರೆಯಿರಿ ಅಂತ ಅಂದಿದ್ದಾರೆ. ಮಳೆ ಬಾರದಿದ್ದರೆ ಏನಾಗುತ್ತಿತ್ತು ಯೋಚಿಸಿ ಬರೆಯಿರಿ ಅಂತಂದಿದ್ದಾರೆ. ಮಳೆಯೇ ಬರದಿದ್ದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ಜೀವಿಸಲು ಕಷ್ಟವಾಗುತ್ತಿತ್ತು. ಮಳೆಯೇ ಬರದಿದ್ದರೆ ಬರಗಾಲ ಎದುರಾಗಿ ಕ್ಷಾಮ ತಲೆದೋರುವುದು, ಭೂಮಿಯ ಮೇಲೆ ಬದುಕಲು ಕಷ್ಟವಾಗುತ್ತಿತ್ತು. ನೋಡಿ, ಮಳೆಯೇ ಬರದಿದ್ದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ಜೀವಿಸಲು ಕಷ್ಟವಾಗುತ್ತಿತ್ತು. ಮಳೆಯೇ ಬರದಿದ್ದರೆ ಬರಗಾಲ ಎದುರಾಗಿ ಕ್ಷಾಮ ತಲೆದೋರುವುದು, ಭೂಮಿಯ ಮೇಲೆ ಬದುಕಲು ಕಷ್ಟವಾಗುತ್ತಿತ್ತು. ಇನ್ನು ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳು ಇದ್ದವು ಅಂತ ಕೇಳಿದರೆ ಪ್ರಶ್ನೆ, ಅಡಿಕೆ, ತೆಂಗು, ಕಾಳು, ಮೆಣಸು, ಕಾಫಿ, ಏಲಕ್ಕಿ ಮುಂತಾದ ಗಿಡಗಳು ಅಜ್ಜಿಯ ತೋಟದಲ್ಲಿ ಇದ್ದವು. ಇನ್ನು ದಸರಾ ಮೆರವಣಿಗೆ ಬಗ್ಗೆ ನೋಡಿ. ಉಲ್ಲಾಸನಿಗೆ ದಸರಾ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳು, ಕಲಾತಂಡಗಳ ಪ್ರದರ್ಶನ, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು. ಪ್ರಶ್ನೆ ಏನು? ಉಲ್ಲಾಸನಿಗೆ ಏನನ್ನು ನೋಡಿ ಸಂತೋಷವಾಯಿತು ಅನ್ನೋದು. ನೋಡಿ, ಆ ಪ್ರಶ್ನೆಗಳನ್ನು ತೋರಿಸ್ಬಿಡ್ತೀನಿ ನಿಮಗೆ. ಉಲ್ಲಾಸನಿಗೆ ಸಂತೋಷವಾಗಲು ಕಾರಣಗಳೇನು ಕಾರಣವೇನು? ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳು ಇದ್ದವು? ಇನ್ನು ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ನೋಡಿ, ವಿದ್ಯಾಸಾಗರನೆಂಬ ಮಹಾನ್ ಪಂಡಿತನ ಖ್ಯಾತಿ ಎಲ್ಲ ಕಡೆ ಹಬ್ಬಿತ್ತು. ಅವನು ಮಹಾಮೇಧಾವಿಯಾಗಿದ್ದನು. ಹೀಗಾಗಿ ವಿದ್ಯಾಸಾಗರನು ಆ ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ಪಂಡಿತರೊಡನೆ ವಾದ ಮಾಡಲು ಬಂದನು. ಎದಕ್ಕೆ ಬಂದಾತ? ಪಂಡಿತರೊಡನೆ ವಾದ ಮಾಡಲು ಬಂದನು.
ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಸರಸ್ವತಿಯನ್ನು ಯಾವ ರೀತಿ ಸಮಾಧಾನ ಮಾಡಿದರು? ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟೆ ಅಂದರೆ ಕುಕ್ಕೆಯಲ್ಲಿ ರಾಗಿ ಬೆಳೆಯಲಿ ಮತ್ತು ರಾತ್ರಿಯಲ್ಲಿ ತೆಗೆದುಕೊಂಡು ಬರುತ್ತೇನೆಂದು ಸಮಾಧಾನ ಮಾಡಿದಳು. ಇನ್ನು ಒಂದು ಪತ್ರಲೇಖನವನ್ನು ಬರೆಯಿರಿ ಅಂತ ಇದೆ. ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ. ನಿಮ್ಮ ಶಾಲೆಯಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ನಿಮ್ಮ ತಾಯಿಗೆ ಪತ್ರ ಬರೆಯಿರಿ. ನೋಡಿ, ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಿಮ್ಮ ತಾಯಿಗೆ ಪತ್ರ ಬರೆಯಿರಿ ಅಂತ ಯಾವ ರೀತಿ ಪತ್ರವನ್ನು ಬರೀಬೇಕು ಅನ್ನೋದನ್ನು ನೋಡೋಣ. ನೋಡಿ, ಇಲ್ಲಿ ಕ್ಷೇಮ ಅಂತ ಹಾಕಬೇಕು, ಸ್ತ್ರೀ, ದಿನಾಂಕ, ಸ್ಥಳ. ಪ್ರೀತಿ ಅಮ್ಮನಿಗೆ ನಿಮ್ಮ ಮಗನಾದ ನಿಮ್ಮ ಹೆಸರು ಹಾಕೋಬೇಕು. ಬೇಡುವ ಆಶೀರ್ವಾದಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ. ನಿಮ್ಮೆಲ್ಲರ ಕ್ಷೇಮ ಸಮಾಚಾರಕ್ಕೆ ಪತ್ರ ಬರೆಯಿರಿ. ಅಮ್ಮ, ನಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಡಗರದಿಂದ ಆಚರಿಸಲಾಯಿತು. ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಡಗರದಿಂದ ಆಚರಿಸಲಾಯಿತು. ನಮ್ಮ ಶಾಲೆಯನ್ನು ತರಳಿರು ತೋರಣಗಳಿಂದ ಶೃಂಗರಿಸಿದ್ದೆವು. ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೆವು. ನಾನು ಸಹ ದೇಶಭಕ್ತಿ ಗೀತೆಗೆ ನೃತ್ಯವನ್ನು ಮಾಡಿ ಎಲ್ಲರಿಂದ ಶಬಾಷ್ ಎನಿಸಿಕೊಂಡೆನು. ಆಗಬೇಕದು ಕೊಂಡನು ಅಂತಾಗಿದೆ. ನಂತರ ಎಲ್ಲರಿಗೂ ಸಿಹಿಯನ್ನು ಹಂಚಲಾಯಿತು. ನಂತರ ಎಲ್ಲರೂ ಮನೆಗೆ ಹೋದೆವು. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ಅಂತ ಹೇಳಿ ಇಂತಿ ನಿನ್ನ ಪ್ರೀತಿಯ ಮಗ ಅಂತ ಹೇಳಿ ಕೆಳಗಡೆ ಹೆಸರನ್ನು ಬರೀಬೇಕು. ಇನ್ನು ಜೀಜಾಬಾಯಿಯ ಗುಣಗಳ ಬಗ್ಗೆ ಏನು ಹೇಳ್ತೀರಿ? ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ ಅಂತ ಪ್ರಶ್ನೆ ಇದೆ. ಅದಕ್ಕೆ ಏನು ಬರಿಬೇಕು? ನಾನು ಜೀಜಾಬಾಯಿಯ ದೇಶಪ್ರೇಮ, ಸ್ವಾಭಿಮಾನ, ಧೈರ್ಯ, ಸಾಹಸ, ಸೇವೆ, ತ್ಯಾಗ ಮುಂತಾದ ಗುಣಗಳನ್ನು ಇಷ್ಟಪಡುತ್ತೇನೆ. ಏಕೆಂದರೆ ಈ ಗುಣಗಳು ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಉತ್ತಮ ನಾಗರಿಕನಾಗಲು ಮತ್ತು ಮಾನವೀಯ ಗುಣಗಳನ್ನು ಬೆಳೆಸಿಕೊಳ್ಳಲು ನೆರವಾಗುತ್ತದೆ. ನೋಡಿ, ಇಲ್ಲಿವರೆಗೆ ನಿಮ್ಮ ಕನ್ನಡ ಪತ್ರಿಕೆಯನ್ನು ನೋಡಿ ನೋಡಿದೆವು. ಇದೇ ರೀತಿ ಎಲ್ಲ ಪತ್ರಿಕೆಗಳನ್ನು ನೋಡೋಣ, ಮತ್ತೆ ಭೇಟಿಯಾಗೋಣ. ನಿಮ್ಮ ಗೆಳೆಯರೊಂದಿಗೆ ಇದನ್ನು ಶೇರ್ ಮಾಡಿ.